ಶುಭೋದಯ. ಧಾರವಾಡ ನಗರಿಯೊಳಗೆ PU college ಇವತ್ತು ಎಲ್ಲಂದ್ರಲ್ಲೇ ಹುಟ್ಟುಕೊಂಡಾವು. ಆದ್ರೆ ಗುಣಮಟ್ಟದ ಶಿಕ್ಷಣ ಕೊಡುವಂಥವು ಮಾತ್ರ ಎಲ್ಲೋ ಒಂದು ಎರಡು ಅಂಥ ಒಂದು ಗುಣಮಟ್ಟ ಕಾಯ್ದುಕೊಂಡು ಹೋಗುತ್ತಿರುವಂತಹ PU college ಅಂದ್ರೆ ಹಂಚಿನಮನಿ ವಿದ್ಯಾಲಯ. ಶಿಕ್ಷಣ ಪ್ರೇಮಿಗಳೇ ಒಬ್ಬ ಒಳ್ಳೆಯ ಅನುಭವಿ ಶಿಕ್ಷಕರಾಗಲು ಸಾಧ್ಯ. ಇಂಥ ಶಿಕ್ಷಕರಿಂದಲೇ ವಿದ್ಯಾರ್ಥಿಗಳ ಭವ್ಯ ಭವಿಷ್ಯ ಕಟ್ಟಿಕೊಡಲು ಸಾಧ್ಯ ಎಂಬುದನ್ನು ಕಳೆದ 14-15 ವರ್ಷಗಳಿಂದ ಹಂಚಿನಮನಿ ವಿದ್ಯಾಲಯದ ಬೋಧಕ ವರ್ಗ ಪ್ರಮಾಣೀಕರಿಸಿದೆ. ಪ್ರಶಾಂತವಾದ ಹಸುರಿನ ಮೈಸಿರಿಯಲ್ಲಿ ಕಂಗೊಳಿಸುತ್ತಾ ನುಗ್ಗಿಕೇರಿಯ ಆದ್ಯ ದೈವ ಹನುಮನ ಸನ್ನಿಧಿಯೊಳಗ ವಿದ್ಯೆಯ ಸೌಗಂಧ ಬೀರುತ್ತಿರುವ ವಿದ್ಯಾಲಯ ನಮ್ಮ VPH ವಿಜ್ಞಾನ ವಿದ್ಯಾಲಯ, ನುಗ್ಗಿಕೇರಿ, ಧಾರವಾಡ. ಶಿಕ್ಷಣ ತಜ್ಞ ಶ್ರೀಯುತ ಪ್ರೊಫೆಸರ್ ಪ್ರಹ್ಲಾದ್ ಹಂಚಿನಮನಿಯವರು 55 ವರ್ಷಗಳ ಸೇವಾನುಭವಿ. ಶಾಂತೇಶ್ ಎಜುಕೇಷನ್ ಸೊಸೈಟಿ ಎಂಬ ಸಂಸ್ಥೆಯಡಿಯಲ್ಲಿ ಅಗಲಿದ ತಮ್ಮ ಧರ್ಮಪತ್ನಿ ದಿವಂಗತ ವಿದ್ಯಾ ಮೇಡಮ್ ಅವರ ಹೆಸರಿನಲ್ಲಿ ಈ ವಿದ್ಯಾಸಂಸ್ಥೆಯನ್ನು ಹುಟ್ಟುಹಾಕಿ 80ರ ಇಳಿ ಹರೆಯದಲ್ಲೂ ವಿಶ್ರಮಿಸದೆ ನಿರಂತರ ವಿದ್ಯಾರ್ಥಿಗಳ ಭವಿಷ್ಯದ ತುಡಿತದಲ್ಲಿಯೇ ಆನಂದವನ್ನು ಕಾಣುತ್ತಿರುವ ಈ ಮಹಾ ವ್ಯಕ್ತಿಗೆ ಉತ್ತರ ಕರ್ನಾಟಕದ ಜನತೆ ಚಿರಋಣಿಯಾಗಿದ್ದಾರೆ. ಕೇವಲ 200 ವಿದ್ಯಾರ್ಥಿಗಳಿಂದ ಆರಂಭವಾಗಿ ಇಂದು 2000 ವಿದ್ಯಾರ್ಥಿಗಳು ಒಂದೇ ಛತ್ತಿನಡಿಯಲ್ಲಿ ಕ್ಲಾಸ್, ಕೋಚಿಂಗ್, ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ತಮ್ಮ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳುತ್ತಿದ್ದಾರೆ. 2-3 ತಲೆಮಾರಿನ ನೂರಾರು ಶಿಕ್ಷಕ ಬಂಧುಗಳು ಸರಪಣಿ ಸರಣಿಯ ಬಂಧದಲ್ಲಿ ಉತ್ತರ ಕರ್ನಾಟಕದಾದ್ಯಂತ ವಿದ್ಯೆಯನ್ನು ಅರಸಿ ಬರುವ ವಿದ್ಯಾರ್ಥಿಗಳಿಗೆ ಆಶಾಕಿರಣವಾಗಿದ್ದಾರೆ. ಪ್ರತಿ ವರ್ಷ ನೂರು ನೂರರ ಲೆಕ್ಕದಲ್ಲಿ ಇಂಜಿನಿಯರಿಂಗ್, ಮೆಡಿಕಲ್ ವಲಯಗಳಿಗೆ ಹಾಗೂ ಇನ್ನಿತರ ವೃತ್ತಿ ಆಧಾರಿತ ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳು ಧಾವಿಸುತ್ತಿರುವುದು ಶ್ಲಾಘನೀಯ. ವರ್ಷದುದ್ದಕ್ಕೂ ನಡೆದಂತಹ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ಮೆಲುಕು ಹಾಕುತ್ತಾ ಸಂಭ್ರಮಿಸುವ 14ನೇ ವರ್ಷದ ಸ್ನೇಹ ಸಮ್ಮೇಳನ ಅತ್ಯಂತ ಅದ್ಧೂರಿಯಾಗಿ ನಗರದ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ಜರುಗಿತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಧಾರವಾಡದ AIRನ ನಿರ್ದೇಶಕರಾದ ಶ್ರೀಯುತ ಡಾಕ್ಟರ್ ಶಶಿಧರ್ ನರೇಂದ್ರ ಅವರು ಆಗಮಿಸಿದ್ದರು. ಈ ಸಂಭ್ರಮದ ಸ್ನೇಹ ಸಮ್ಮೇಳನವನ್ನು ನಾವೆಲ್ಲರೂ ಈಗ ವೀಕ್ಷಿಸೋಣ ಬನ್ನಿ.
तमसो मा ज्योतिर्गमय।
Today we have gathered here to observe the 14th annual gathering of Srimati Vidya P. Hanchinmani College, and we are very pleased to welcome you all. Dear dignitaries and friends, it's a mark of our undying tradition to invoke the Almighty at the beginning of a very important event. So, we shall begin the function with the prayer. I call upon
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ ಜೊತೆಗೆ ವಿದ್ಯಾರ್ಥಿಗಳಿಂದಲೇ ಸಂಗೀತ ವಾದ್ಯಗಳ ಸಾಥ್ ನೀಡುವವರು ನಮ್ಮ ವಿದ್ಯಾಲಯದ ಮಕ್ಕಳೇ. ಅಷ್ಟೇ ಅಲ್ಲ, ಇಡೀ ಕಾರ್ಯಕ್ರಮದ ನಿರ್ವಹಣೆ ಮಾಡುವವರು ಕೂಡ ನಮ್ಮ ವಿದ್ಯಾರ್ಥಿ ಬಳಗವೇ ಎಂದು ಹೇಳಲು ಅತೀವ ಸಂತೋಷವೆನಿಸುವುದು. ಇದು ವಿದ್ಯಾಲಯದ ರೂವಾರಿಗಳಾದ ಶ್ರೀಯುತ PRH ಗುರುಗಳ ಇಚ್ಛೆಯಂತೆ ನಡೆದು ಬರುತ್ತಿದೆ.
ಕಾರ್ಯಕ್ರಮದ ಆರಂಭವನ್ನು ಅತಿಥಿಗಳು ಗಿಡ ನೆಡುವುದರ ಮೂಲಕ ಆರಂಭಿಸಿ 150 ವರ್ಷಗಳನ್ನು ಪೂರೈಸಿದ ವಂದೇ ಮಾತರಂ ಗೀತೆಯ ಕರ್ತೃ ಬಂಕಿಂ ಚಂದ್ ಚಟರ್ಜಿಯವರ ಭಾವಚಿತ್ರಕ್ಕೆ ಹಾಗೂ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಮಹನೀಯರನ್ನು ಸ್ಮರಿಸಲಾಯಿತು.
ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀರಾಜ್.
I call upon Asha to introduce him to the gathering.
ತಾನು ತೊಡಗಿಸಿಕೊಂಡು ಸಾಧನೆಯ ಶಿಖರವನ್ನೇ ಏರಬಲ್ಲ ಎಂಬುದಕ್ಕೆ ಸಾಕ್ಷಿ ನಮ್ಮ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಶಶಿಧರ್ ನರೇಂದ್ರ ಕ್ರಮದಲ್ಲಿ ತಾವು ಅತಿಥಿ ಸ್ಥಾನವನ್ನು ಅಲಂಕರಿಸಿದ್ದೀರಿ. ಸಭೆಗೆ ತಮ್ಮ ಪರಿಚಯವನ್ನು ಮಾಡಿಕೊಡುತ್ತಿರುವುದು ನನ್ನ ಪಾಲಿಗೆ ಅತ್ಯಂತ ಸಂತೋಷದ ಸಂಗತಿ. ಶ್ರೀಯುತರು ರಂಗನಟರು, ನಾಟಕಕಾರರು, ನಿರ್ದೇಶಕರು, ನಾಟಕ ರಚನಾಕಾರರು, ದರ್ಶಕರು ಮತ್ತು ಅಖಿಲ ಭಾರತ ಆಕಾಶವಾಣಿಯ ಎ ಗ್ರೇಡ್ ನಾಟಕ ಕಲಾವಿದರು. ಶ್ರೀಯುತರು ನಟರಾಗಿ ನಟ ಸಾಮ್ರಾಟ, ಮಾಲವಿಕಾಗ್ನಿಮಿತ್ರ, ಸಂಕ್ರಾಂತಿ, ಅಂಧಯುಗ, ಮೊಬೈಲ್ ಮಾವ ಇತ್ಯಾದಿ 125ಕ್ಕೂ ಹೆಚ್ಚು ನಾಟಕಗಳಲ್ಲಿ ಹಾಗೂ 350ಕ್ಕೂ ಅಧಿಕ ಪ್ರಯೋಗಗಳಲ್ಲಿ ಅಭಿನಯಿಸಿದ್ದಾರೆ. ರಂಗ ನಿರ್ದೇಶಕರಾಗಿ ಡಾಕ್ಟರ್ ಶಶಿಧರ್ ನರೇಂದ್ರ ಅವರು ಹಿಟ್ಟಿನ ಹುಂಜ, ಕೇಳು ಜನಮೇಜಯ, ಅಂಬಿಕಾತನಯ ದತ್ತ, ಉಪಮನ್ಯು ಮುಂತಾದ 60ಕ್ಕೂ ಹೆಚ್ಚು ರಂಗನಾಟಕಗಳನ್ನು ನಿರ್ದೇಶಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. 26ರ ಶೈಕ್ಷಣಿಕ ವರ್ಷದ ವಾರ್ಷಿಕ ವರದಿಯನ್ನು ಓದಲು ಸಂತೋಷವೆನಿಸುತ್ತಿದೆ. ಒಂದು ವರ್ಷದ ಅವಧಿಯಲ್ಲಿ ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಜಾಗೃತಿ ಮತ್ತು ಕ್ರೀಡಾ ಚಟುವಟಿಕೆಗಳು ಅಚ್ಚುಕಟ್ಟಾಗಿ ಜರುಗಿರುವವು ಎಂದು ತಿಳಿಸಲು ಅತ್ಯಂತ ಹೆಮ್ಮೆ ಎನಿಸುತ್ತದೆ. ಶಿಕ್ಷಣ ತಜ್ಞರಾದ ಶ್ರೀ PR ಹಂಚಿನವರು 2011ರಲ್ಲಿ 203 ವಿದ್ಯಾರ್ಥಿ, ಇಂದು ಇಲ್ಲಿ 1740ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣ, ವಿಜ್ಞಾನ ಶಿಕ್ಷಣವನ್ನು ಪಡೀತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಿಜವಾಗ್ಲೂ ತುಂಬಾ ಯೋಜನಾತ್ಮಕವಾಗಿ ಜರುಗುವ ತರಗತಿಗಳು ಮತ್ತು ಪರೀಕ್ಷೆಗಳು ಕಾಲೇಜಿನ ಕ್ಷಮತೆಯನ್ನು ಪುಷ್ಟೀಕರಿಸಿವೆ. ಪ್ರಸ್ತುತ ವರ್ಷದಲ್ಲಿ 16 ಉಪನ್ಯಾಸಕರು ಕಾಲೇಜಿಗೆ ಸೇರ್ಪಡೆಯಾಗಿರುತ್ತಾರೆ. ಸುಸಜ್ಜಿತ ಕಟ್ಟಡ, ಆಧುನೀಕರಿಸಿದ ಪ್ರಯೋಗಾಲಯಗಳು, 5000ಕ್ಕೂ ಹೆಚ್ಚು ಪುಸ್ತಕಗಳಿರುವ ಗ್ರಂಥಾಲಯ, ಸುವ್ಯವಸ್ಥಿತ ವಸತಿ ನಿಲಯಗಳು, ಅತ್ಯುತ್ತಮ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಮನೋಜ್ ಹಂಚಿನಮನಿ ಸರ್ ಅವರು ದೈಹಿಕವಾಗಿ ನಮ್ಮೊಂದಿಗಿಲ್ಲ, ಆದರೆ ಅವರ ಕನಸುಗಳು, ದೃಷ್ಟಿಕೋನ ಮತ್ತು ಮೌಲ್ಯಗಳು ಸದಾ ನಮ್ಮೊಂದಿಗಿವೆ. ಈ ಸಂಸ್ಥೆಯ ಮೇಲಿನ ಅವರ ಅಪಾರ ನಂಬಿಕೆ, ಇಡೀ ಶಿಕ್ಷಕ ವೃಂದವನ್ನ ಅವರು ನೋಡಿಕೊಳ್ತಕ್ಕಂಥ ರೀತಿ ಮತ್ತು ವಿದ್ಯಾರ್ಥಿಗಳ ಮೇಲಿನ ಅವರ ಪ್ರೀತಿ ನಮಗೆ ಯಾವಾಗಲೂ ಪ್ರೇರಣೆಯಾಗಿವೆ.
But to give clue to regards to values and morals to which the awardees exemplify, like discipline, compassion, and zeal for learning. I would like to call the donors to give away their respective scholarships. Along with the donors, the scholarships are also provided by our college. Scholarship awarded to the boy who has scored highest marks in second PUC board examination instituted by Srimati Padmini S. Potadar in the name of late Shri Shanta Sheshgiri Rao goes to Ayush Joglekar, who proudly holds 8 state rank by scoring 593 out of 600 and securing 98.83 percentage. I to accompany them. Thank you, sir. In the name of late Shri N.R. Sheshgiri Rao goes to Kaveri Kevati, who proudly holds 9 state 592 out of 600 and securing 98.67 percentage. I request their parents to accompany them.
One. The wait is over and the best boy in sports 2025-26 goes to E. Uday Kiran. Now it's time to announce the best girl of the year. Everyone, please help me to build up the suspense. Count down with me. 3, 2, 1. And the best girl of the year 2025-26 goes to... Any guesses? Barney! Has instituted a scholarship to him. I request Kushal Gowda's parents to please come on the stage. Everyone, please give a big round of applause for our national
ಇವತ್ತು ಬಹಳ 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 ಸಂತೋಷ ಅನ್ನಿಸ್ತದೆ ನನಗೆ. ಒಂದು ಸಣ್ಣ ಒಂದು ಕಥೆಯ ಮೂಲಕ ನನ್ನ ಮಾತನ್ನು ಆರಂಭ ಮಾಡ್ತೇನೆ. ತಾವೆಲ್ಲ ಕೃಷ್ಣದೇವರಾಯರ ಹೆಸರನ್ನ ಕೇಳಿದ್ದೀರಿ, ಹೌದಾ? ಆ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ತೆನಾಲಿ ರಾಮ ಅಂತ ಹೇಳಿ ಒಬ್ಬ ಬುದ್ಧಿವಂತ ಇದ್ದ. ಬಹಳ ಬುದ್ಧಿವಂತ. ಉಳಿದವರಿಗೆ ಅವನ ಮೇಲೆ ಅಸೂಯೆ. ಹಾಗಾಗಿ ಕೃಷ್ಣದೇವರಾಯನಿಗೆ ಮತ್ತೆ ಮತ್ತೆ ಏನಾದರೂ ಕಿವಿ ಊದಿ ಆ ತೆನಾಲಿ ರಾಮನ ಮೇಲೆ ಚಾಡಿ ಹೇಳ್ತಾ ಇದ್ದರು. ಒಂದು ದಿವಸ ಇದೇ ಥರ ಚಾಡಿ ಹೇಳಿದಾಗ ತುಂಬಿದ ಸಭೆಯಲ್ಲಿ ಕೃಷ್ಣದೇವರಾಯ ಆಗಾಗಲೇ ಕಿವಿ ಊದಿದ್ರು ನಮಗೆ. ತೆನಾಲಿ ರಾಮನ ಮತ್ತೆ ಪ್ರಶ್ನೆ ಮಾಡಬೇಕು, ಅವನನ್ನ ಇಕ್ಕಟ್ಟಿನಲ್ಲಿ ಸಿಗಿಸ್ಬೇಕು ಅಂತ ಹೇಳಿ ಅಂದುಕೊಂಡು ಕೃಷ್ಣದೇವರಾಯ ಒಂದು ಪ್ರಶ್ನೆಯನ್ನ ಕೇಳ್ತಾನೆ. ಮೂಲ ಉದ್ದೇಶ.
Shantesh College, staff members, invitees, and my dear students. It takes me back to 40 years where I was a student like you in my PUC days. I would like to tell you some salient features, but I'm sure you are in no mood to listen to my lecture after having heard Dr. Shashidhar's wonderful lecture where he touched upon astronomy, everything. So I think I'm left with nothing, and even literature. So I'm left with
The function, and I consider this my privilege to propose vote of thanks. Dr. Shashidhar Narendra, who graced the function by taking us away from this maddening crowd to the world full of bliss and peace.